ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಟ್ಟದ ನೆಲ್ಲಿಕಾಯಿ ಅವಲಕ್ಕಿ ಉಪ್ಪಿಟ್ಟು ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಈ ಉಪ್ಪಿಟ್ಟಿಗೆ ಈರುಳ್ಳಿ ಬೆಳ್ಳುಳ್ಳಿ ಸೇರಿಸಿಲ್ಲ, ಅದರಿಂದ ನೀವು ದೇವರ ನೈವೇದ್ಯಕ್ಕೂ ಸಹ ನೀವು ಇಡಬಹುದು. ಬೆಟ್ಟದ ನೆಲ್ಲಿಕಾಯಿ ಅವಲಕ್ಕಿ ಉಪ್ಪಿಟ್ಟು ಯಾರು ಏಕಾದಶಿ ನಾವು ಉಪವಾಸ ಮಾಡಬೇಕು, ಮೆಡಿಷನ್ ತೊಗೊಳ್ಬೇಕು, ಯಾವ ರೀತಿ ಉಪವಾಸ ಇಡೋದು ಅಂದರೆ ನೀವು ಈ ರೀತಿ ಮಾಡ್ಕೊಂಡು ತಿನ್ಬೋದು. ಯಾಕಂದರೆ ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಸೇರಿಸಿಲ್ಲ, ಅದರಿಂದ ನಾವು ಏಕಾದಶಿ ಉಪವಾಸದ ದಿವಸ ನೀವು ಅವಲಕ್ಕಿ ಉಪ್ಪಿಟ್ಟನ್ನು ತಿನ್ನಬಹುದು. ಒಂದು ಬಾಣಲಿಲಿ ಎಣ್ಣೆ, ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ, ಇಂಗು ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಇಲ್ಲಿ. ಅದು ಚೆನ್ನಾಗಿ ಕ್ರಿಸ್ಪಿ ಆಗಬೇಕು ಕಡಲೆ ಬೀಜ ಎಲ್ಲ, ಆಗ ತಿನ್ನೋಕ್ಕೆ ತುಂಬಾ ರುಚಿಕರವಾಗಿರುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಬೇಕು, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬಾ ಆರೋಗ್ಯಕ್ಕೆ ಬೆಟ್ಟದ ನೆಲ್ಲಿಕಾಯಿ ತುಂಬಾ ಒಳ್ಳೆಯದಲ್ವ, ಅದರಿಂದ ಈ ರೀತಿ ಮಾಡ್ಕೊಂಡು ತಿನ್ನಿ. ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಸೇರಿಸಿಲ್ಲ, ಅದರಿಂದ ನೀವು ದೇವರ ನೈವೇದ್ಯಕ್ಕೂ ಸಹ ನೀವು ಇಡಬಹುದು. ಇಲ್ಲಿ ತುರಿದಿಟ್ಟಿರುವಂತಹ ಬೆಟ್ಟದ ನೆಲ್ಲಿಕಾಯಿನ ನೀಟಾಗಿ ಎಣ್ಣೆಯಲ್ಲಿ ಬೇಯಿಸ್ಕೋಬೇಕು. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ. ಆ ಬೆಟ್ಟದ ನೆಲ್ಲಿಕಾಯಿ ಬೇಯುವಷ್ಟು ಸ್ವಲ್ಪ ನೀರನ್ನು ಸೇರಿಸಿ. ನೆನೆಸಿಟ್ಟಿರುವಂತಹ ಅವಲಕ್ಕಿಯನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈ ಬೆಟ್ಟದ ನೆಲ್ಲಿಕಾಯಿ ಅವಲಕ್ಕಿ ಉಪ್ಪಿಟ್ಟಿಗೆ ಈರುಳ್ಳಿ ಬೆಳ್ಳುಳ್ಳಿ ಸೇರಿಸಿಲ್ಲ, ಆದ್ದರಿಂದ ದೇವರ ಪ್ರಸಾದಕ್ಕೂ ನೀವು ಇಡಬಹುದು. ಮುಖ್ಯವಾಗಿ ಏಕಾದಶಿ ಉಪವಾಸ ಮಾಡಬೇಕು ಅನ್ನೋರು, ನಾವು ಮೆಡಿಷನ್ ತಗೊಳ್ತಿದ್ದೀವಿ ಆದರೂ ಉಪವಾಸ ಮಾಡಬೇಕು ಅನ್ನೋರು ಈ ರೀತಿ ನೀವು ಈರುಳ್ಳಿ ಬೆಳ್ಳುಳ್ಳಿ ಸೇರಿಸದೇ ಇರೋ ಅಡುಗೆಗಳನ್ನ ನೀವು ಉಪಯೋಗಿಸ್ಬಹುದು.
ಬೆಟ್ಟದ ನೆಲ್ಲಿಕಾಯಿ ಅವಲಕ್ಕಿ ಉಪ್ಪಿಟ್ಟು.
ರಾಯರಿಗೂ ಸಹ ಈ ಬೆಟ್ಟದ ನೆಲ್ಲಿಕಾಯಿ ಅವಲಕ್ಕಿ ಉಪ್ಪಿಟ್ಟನ್ನ ನೈವೇದ್ಯವಾಗಿ ಇಡಬಹುದು. ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.